ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿ ಆ ಸಾಧಕನ ಸುತ್ತಮುತ್ತ ಇದ್ದರೆ ಭಕ್ತ ಆಗಿರಬಹುದು ಅಥವಾ ಧ್ಯಾನಸ್ಥ ಆಗಿರಬಹುದು ಅಥವಾ ಸಿದ್ಧಿ ಶಕ್ತಿಯನ್ನು ಪಡೆದಿರ್ತಕ್ಕಂಥ ಆ ಜೀವ ಆಗಿರ್ಬೋದು, ಅಂದರೆ ಮನುಷ್ಯ, ಸ್ತ್ರೀ, ಪುರುಷ ಯಾರಾದರೂ ಆಗಿರಬಹುದು. ಆ ಸಂದರ್ಭದಲ್ಲಿ ದೈವಿಕ ಶಕ್ತಿ ಆ ಮನುಷ್ಯನ ಸುತ್ತಮುತ್ತ ಇದ್ದಂತಹ ಪಕ್ಷದಲ್ಲಿ ದೇಹದಲ್ಲಿ ಬಾಧೆಗಳಾಗ್ತಾವ, ದೇಹದಲ್ಲಿ ಸಮಸ್ಯೆಗಳುಂಟಾಗ್ತಾವ. ಉದಾಹರಣೆಗೆ ಆ ಕುತ್ತಿಗೆಯ ಭಾಗ ನೋವಾಗ್ತಕ್ಕಂಥದ್ದು, ಸೊಂಟದ ಮೇರುದಂಡ ನೋವಾಗ್ತಕ್ಕಂಥದ್ದು, ಭುಜದ ಭಾಗಗಳಲ್ಲಿ ನೋವಾಗೋದು, ಹಾಗೆ ಕೈ ಮೊಳಕೈಯಲ್ಲಿ ನೋವಾಗೋದು, ಕಾಲು ಮಂಡಿಯಲ್ಲಿ ನೋವಾಗೋದು, ಪಾದದಲ್ಲಿ ನೋವಾಗೋದು, ಪಾಲ ಪಾದಕ್ಕೆ ಅಟ್ಯಾಚ್ ಆಗಿರ್ತಕ್ಕಂಥ ಮೂಳೆ, ಕಾಲಿನ ಮೂಳೆ ಏನಿದೆ ಆ ಭಾಗಗಳು ನೋವಾಗೋದು, ಈ ರೀತಿಯಾಗಿ ದೇಹದಲ್ಲಿ ನೋವುಗಳು ಬಾಧೆಗಳು ಬರುತ್ತಾ ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಒಬ್ಬ ಮನುಷ್ಯನಿಗೆ ದೈವಿಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಅದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ದೇಹದಲ್ಲಿ ಬಾಧೆ ಆಗುತ್ತೆ, ನೋವಾಗುತ್ತೆ, ಸಂಕಟ ಆಗುತ್ತೆ ಎಂಬತಕ್ಕಂಥದ್ದನ್ನು ನೀವು ಕೇಳಿರ್ತೀರ. ಅದು ಯಾವಾಗ ಯಾವ ಸಂದರ್ಭದಲ್ಲಿ ಈ ರೀತಿಯಾಗಿ ಆಗುತ್ತೆ ಅಂದರೆ, ಯಾವಾಗ ದೇವಾಲಯದಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವಗಳೇನಿರ್ತಾವೆ, ಆ ಸಂದರ್ಭದಲ್ಲಿ ಆ ಒಂದು ಭಕ್ತ ಜೀವ ಯಾವುದಿರುತ್ತೆ ಅಲ್ಲಿ ಆಚಾರ್ಯರು ಇರ್ಬೋದು, ಐನಾರ್ ದೇವಸ್ಥಾನದಲ್ಲಿ ಆ ದೈವಶಕ್ತಿನ ಪೂಜೆ ಮಾಡ್ತಕ್ಕಂಥ ಐನಾರ್ ಇರ್ಬೋದು, ಆ ಅಥವಾ ಅಲ್ಲಿನ ಕುಟುಂಬದ ಜನ ಯಾರಿರ್ತಾರೆ ಅವ್ರ ಮೇಲೆ ದೈವಿಕ ಶಕ್ತಿ ಆಹ್ವಾನ ಆಗ್ತಕ್ಕಂಥದ್ದು ಬರ್ತಕ್ಕಂಥದ್ದು ಏನಿರುತ್ತೆ, ಅಂತಹ ಜನಗಳ ಮೇಲೆ ಬಂದದ್ದಾದರೆ ಅದು ಅದಕ್ಕೇನು ಅವ್ರು ಮಾಡ್ತಾರೆ, ಎಲ್ಲ ರೀತಿಯಾದಂಥ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಅಥವಾ ಆರು ತಿಂಗಳುಗಳ ಮುಂಚಿತವಾಗಿಯೇ ಶುದ್ಧೀಕರಣ, ದೇಹದ ಶುದ್ಧೀಕರಣ, ಬುದ್ಧಿಯ ಶುದ್ಧೀಕರಣ, ಆಹಾರದ ಶುದ್ಧೀಕರಣ, ಇದರಲ್ಲೆಲ್ಲ ಯಮ ನಿಯಮ ಇದೆಲ್ಲ ಅನುಸರಿಸ್ತಾರೆ. ಬೇರೆ ಬೇರೆ ಜಾಗಗಳಿಗೆ ಹೋಗೋದಿಲ್ಲ, ಸಾವು ನೋವಾದ ಜಾಗಕ್ಕೆ ಹೋಗೋದಿಲ್ಲ, ಸ್ಮಶಾನಕ್ಕೆ ಹೋಗೋದಿಲ್ಲ, ತಂತ್ರ ಮಾಡ್ತಕ್ಕಂಥ ಕಾರ್ಯಗಳಿಗೆ ಮಂತ್ರ ಕಾರ್ಯಗಳೇನು ಮಾಡ್ತಾರೆ ಅಲ್ಲಿಗೆ ಹೋಗೋದಿಲ್ಲ, ಬೇರೆ ಬೇರೆ ಜಾಗಗಳೇನಿರ್ತಾ ಹಾನಿಗೆ ಹೋಗೋದಿಲ್ಲ. ಯಾಕೆ ನಾ ಈ ಒಂದು ದೇವಾಲಯದಲ್ಲಿ ಜಾತ್ರೆ ಇದೆ, ಆ ಕಾರಣದಿಂದ ಇವರಿಗೆ ಇವ್ರ ಮೈ ಮೇಲೆ ದೇವರು ಬರುತ್ತೆ, ಅದಕ್ಕೋಸ್ಕರ ಇವರು ವ್ರತ ನಿಯಮಗಳನ್ನು ಪಾಲಿಸ್ತಾ ಇದ್ದಾರೆ ಅಂತ ನೀವು ಕೇಳಿರ್ತೀರ. ಅದು ಆ ದೇವಾಲಯಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಬೇರೆ ಬೇರೆ ದೇವಾಲಯಗಳಲ್ಲಿ ಕರಗಗಳನ್ನು ಹೊರ್ತಾರೆ, ಬೇರೆ ಬೇರೆ ದೇವಾಲಯಗಳಲ್ಲಿ ಅಡ್ಡೆಯನ್ನು ಹೊರ್ತಾರೆ, ಬೇರೆ ಬೇರೆ ದೇವಾಲಯಗಳಲ್ಲಿ ಕಳಸವನ್ನು ಹೊರ್ತಾರೆ. ಆ ಕಳಸವನ್ನು ಹೊತ್ತಿರ್ತಕ್ಕಂಥವ್ರ ಮೇಲೆ ದೈವ ಪ್ರವೇಶವಾಗುತ್ತೆ. ಆ ಕಾರಣಕ್ಕೆ ಏನು ಮಾಡ್ತಾರೆ, ಆ ಸಂದರ್ಭದಲ್ಲಿ ಉಪವಾಸ, ವ್ರತ, ನಿಯಮಗಳ ಅನುಸಾರವಾಗಿರ್ತಾರೆ. ಆಗ ದೈವಶಕ್ತಿ ಬಂದಂತಹ ಸಂದರ್ಭದಲ್ಲಿ ಆ ದೇಹದ ಮೇಲೆ ಪ್ರವೇಶಿಸ್ತಕ್ಕಂತಹ ಸಂದರ್ಭದಲ್ಲಿ ಪ್ರವೇಶಿಸಿದಾಗ ಆ ರೀತಿಯಾದಂಥ ಊರ್ಜೆ ಪ್ರವಾಹಿತವಾಗತ್ತೆ. ಅಲ್ಲಿ ಪ್ರವಾಹಿತವಾದಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಹಲವಾರು ರೀತಿಯಾದಂಥ ದೇಹದಲ್ಲಿ ಒಂದು ರೀತಿಯಾಗಿ ತೂಕ, ಭಾರ, ಅಗಾಧವಾದಂಥ ಶಕ್ತಿ ಪ್ರಾಪ್ತಿಯಾಗತ್ತೆ. ಆದರೆ ಒಬ್ಬ ಸಾಧಕ ಏನಿರ್ತಾರೆ, ಸಾಧನೆಯನ್ನು ಮಾಡಿದರೆ, ಭಕ್ತಿ ಆಚರಣೆಯನ್ನು ಮಾಡಿದರೆ, ಧ್ಯಾನಾಭ್ಯಾಸವನ್ನು ಮಾಡಿ ದೈವಿಕ ಅನುಗ್ರಹವನ್ನು ಪಡೆದಿದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ? ದೈವಿಕ ಶಕ್ತಿ ಸುತ್ತಮುತ್ತ ಇದ್ದಂಥ ಪಕ್ಷದಲ್ಲಿ ನಾನು ಮೊದಲೇ ಹೇಳಿದಂತೆ ತಲೆಯಲ್ಲಿ ನೋವು ಬರೋದು, ಕೀಲುಗಳಲ್ಲಿ, ದೇಹದ ಯಾವ ಯಾವ ಭಾಗಗಳಲ್ಲಿ ಹೇಳಿದೆ ಆ ಭಾಗಗಳಲ್ಲಿ ಕೀಲು ನೋವು ಬರ್ತಕ್ಕಂಥದ್ದು ಆಗತ್ತಾ? ಕೀಲು ನೋವುಗಳು ಉಂಟಾಗ್ತಾವ? ಯಾವುದೇ ದೈವಿಕ ಶಕ್ತಿಯ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಯಾವುದೇ ಕೀಲು ನೋವುಗಳು ಬರುವುದಿಲ್ಲ. ಗಮನಿಸಿ, ಯಾವುದೇ ಮೂಳೆಯಲ್ಲಿ ಕುತ್ತಿಗೆ ಭಾಗ ಆಗಿರಬಹುದು, ಮೊಳಕೈ ಆಗಿರಬಹುದು, ನಾನು ಯಾವ್ಯಾವ ಭಾಗಗಳನ್ನು ಹೇಳಿದೆ, ಯಾವುದೇ ಜಾಗಗಳಾಗಿರಬಹುದು, ದೈವಿಕ ಶಕ್ತಿ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ಅಲ್ಲಿ ನೋವುಗಳು ಬರುವುದಿಲ್ಲ. ಅವರಿದ್ದಂಥ ಪಕ್ಷದಲ್ಲಿ ಆ ಭಕ್ತ ಮತ್ತು ಸಾಧಕನ ಸ್ಥಿತಿ ಹೇಗಿರುತ್ತೆ? ಅರಳಿದ ಹೂವು, ಸುಗಂಧದಿಂದ ಕೂಡಿರ್ತಕ್ಕಂತಹ ಹೂವೇನಿದೆ ಆ ರೀತಿಯಾಗಿರುತ್ತೆ. ಯಾವ ರೀತಿಯಾಗಿರುತ್ತೆ? ಇಬ್ಬನಿಯ ಹನಿಯಲ್ಲಿ ಸೂರ್ಯದೇವನ ಏಳು ಬಣ್ಣಗಳು, ಏನು ಕಾಮನ ಬಿಲ್ಲಿನ ಏಳು ಬಣ್ಣಗಳು ಇಬ್ಬನಿಯ ಹನಿಯಲ್ಲಿ ಕಾಣಿಸುವಂತೆ ದೈವಶಕ್ತಿಯ ಅನುಗ್ರಹ ಪ್ರಾಪ್ತಿ ಮತ್ತು ಆ ಒಂದು ಹಗೂರತೆ, ಸಕಾರಾತ್ಮಕತೆ, ಶಾಂತಿ, ಶುಭತೆ ಆ ಜೀವಕ್ಕೆ ಪ್ರಾಪ್ತಿಯಾಗುತ್ತೆ, ಲಭ್ಯ ಇರುತ್ತೆ. ಬದಲಿಗೆ ಯಾವುದೇ ರೀತಿಯಾದಂಥ ಭಾರ ಹಾಕ್ತಕ್ಕಂಥದ್ದಾಗಲಿ ಅಥವಾ ನೋವಾಗ್ತಕ್ಕಂಥದ್ದಾಗಲಿ ಆಗೋದಿಲ್ಲ. ಯಾವುದು ಜಗತ್ತಿನಲ್ಲಿ ಇಂಪಾದ ಸ್ವರ ಎಂದಾದರೆ, ಯಾವುದು ಅನಾಹದ ಸ್ವರಗಳಿದೆಯೋ, ಯಾವುದು ಉತ್ಪನ್ನವಾಗಿಲ್ಲ, ಮನುಷ್ಯನಂತೆ ಉತ್ಪನ್ನವಾಗಿಲ್ಲ, ಆ ಸ್ವರದಂತೆ ಅವರ ಸ್ವರ ಮತ್ತು ಶಕ್ತಿ. ಆ ಶಬ್ದ ಅತಿ ಸಣ್ಣದರಲ್ಲಿ ಸಣ್ಣ, ಅತಿ ಸೌಮ್ಯದಲ್ಲಿ ಸೌಮ್ಯ, ಅತಿ ಶುದ್ಧದಲ್ಲಿ ಶುದ್ಧ, ಅತಿ ಮಧುರದಲ್ಲಿ ಮಧುರ, ಅತಿ ಹಗುರದಲ್ಲಿ ಹಗುರ, ಅತಿ ಸ್ಪಷ್ಟದಲ್ಲಿ ಸ್ಪಷ್ಟ, ಅತಿ ಶುದ್ಧದಲ್ಲಿ ಶುದ್ಧ, ಅತಿ ಕೋಮಲದಲ್ಲಿ ಕೋಮಲ, ಅತಿ ಕಾಂತಿಯಲ್ಲಿ ಕಾಂತಿ, ಅತಿ ಸರಳತೆಯಲ್ಲಿ ಸರಳತೆಯನ್ನು ಹೊಂದಿರುತ್ತೆ. ಅವರ ಧ್ವನಿ ಪ್ರಕಾಶಮಾನದಲ್ಲಿ ಯಾವುದು ಶಾಂತಿಯಿಂದ ಕೂಡಿರುವ ಸುಂದರ ಪ್ರಕಾಶಮಾನವೋ ಆ ರೀತಿಯಾಗಿ ದೈವಿಕ ಶಕ್ತಿಯ ಅನುಗ್ರಹ ಇರ್ತಕ್ಕಂಥದ್ದು. ದೈವಿಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ನನಗೆ ಅಲ್ಲಿ ಮೈ ನೋವಾಗುತ್ತೆ, ನನಗೆ ತಲೆಯಲ್ಲಿ ನೋವಾಗುತ್ತೆ, ನನಗೆ ಹಾಗೆ ನೋವಾಗುತ್ತೆ. ಆ ರೀತಿಯಾಗಿ ದೈವಿಕ ಶಕ್ತಿ ಪ್ಯೂರ್ ಎನರ್ಜಿ. ದೈವಿಕ ಶಕ್ತಿ ಏನು? ಹಗುರ, ಪ್ಯೂರ್ ಎನರ್ಜಿ.
ಕರೆಂಟಿನ ಕಿರಣಗಳನ್ನು ನೀವು ನೋಡ್ತೀರಿ, ಅದು ಏನೇನು ಕಾರ್ಯ ಮಾಡುತ್ತೆ? ದೊಡ್ಡ ದೊಡ್ಡ ರಾಕೆಟ್ಗಳನ್ನೇ ತಗೊಂಡೋಗುತ್ತೆ ಮೇಲಕ್ಕೆ ಆ ಶಕ್ತಿ, ಎನರ್ಜಿ. ಸಣ್ಣದಾದಂಥ ಒಂದು ಚಿಕ್ಕ ವೈರಲ್ಲಿ ಪಣಪಣ ಅನ್ನೋ ಬಲ್ಬ್ ಕೂಡ ಬೆಳಗತ್ತೆ, ಎನರ್ಜಿ. ಆದರೆ ನಿಮ್ಗೆ ಅದರ ತೂಕ ಕಾಣಿಸಿದ್ಯಾ? ಎಲ್ಲಾದರೂ ಅದ್ರ ತೂಕನ ಅಳತೆ ಮಾಡ್ತೀರಾ? ಒಂದು ಗ್ರಾಮ್ ಇದೆಯಾ ಅಥವಾ ಒಂದು ಕೆ ಜಿ ಇದೆಯಾ? ನೂರು ಕ್ವಿಂಟಾಲ್ ಇದೆಯಾ ಅಥವಾ ಅದಕ್ಕಿಂತ ಜಾಸ್ತಿ ಇದೆಯಾ? ಶಕ್ತಿ ನೋಡಿದ್ದೀರಾ? ನೋಡಿದ್ದೀರಿ ಅಂದಮೇಲೆ ಅಳತೆ ಮಾಡಿದ್ದೀರಾ? ಹಗುರ ಹೇಗಿದೆ, ತೂಕ ಹೇಗಿದೆ, ಅದರ ಬಗ್ಗೆ ಅಭ್ಯಾಸಿಸಿ, ಅದರ ಬಗ್ಗೆ ಅರ್ಥೈಸಿಸಿ, ಅದರ ಬಗ್ಗೆ ವಿಶ್ಲೇಷಿಸಿ, ಯಥಾ ಪ್ರಕಾರ ಜ್ಞಾನ ಅರಿಯುವುದಾದರೆ ಶಕ್ತಿ ಗಟ್ಟಿಯಾಗಿರ್ತಕ್ಕಂಥದ್ದು, ಆದರೆ ತೂಕವಿಲ್ಲ. ಶಕ್ತಿ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು, ಆದರೆ ತೂಕವಿಲ್ಲ. ಹಾಗೆ ದೈವಿಕ ಶಕ್ತಿ ಇದ್ದಂತಹ ಸಂದರ್ಭದಲ್ಲಿ ಯಾರ ಸುತ್ತಮುತ್ತ ಇರ್ತಾರೋ ಅಲ್ಲಿ ಸುಗಂಧದ ವಾತಾವರಣ, ಶಾಂತಿಯ ವಾತಾವರಣ, ಕೋಮಲತೆಯ ವಾತಾವರಣ, ಸದಾ ಕಾಲ ಕೂಡ ಒಂದು ಸ್ಪಷ್ಟತೆ. ಗಾಳಿ ಕೂಡ ತದ್ವಿರುದ್ಧವಾಗಿ ಚಲಿಸಿ ಡಿಕ್ಕಿ ಹೊಡೆಯೋದಿಲ್ಲ, ಬೆಳಕು ಕೂಡ ತದ್ವಿರುದ್ಧವಾಗಿ ಚಲಿಸಿ ಆಹಾ ಅನ್ನೋದಿಲ್ಲ, ಯಾವುದೇ ಘರ್ಷಣೆಗಳಿಲ್ಲ, ಶಾಂತತೆ. ಆ ಭಗವಂತನ ಉಪಸ್ಥಿತಿ, ದೈವಿಕ ಶಕ್ತಿಯ ಉಪಸ್ಥಿತಿ ಏನಿದೆ, ಯಾರ ದೇಹದಲ್ಲೂ ನೋವು ಕೊಡ್ತಕ್ಕಂಥದ್ದಿಲ್ಲ, ಮನಸ್ಸಿನಲ್ಲಿ ವೇದನೆ ಕೊಡ್ತಕ್ಕಂಥದ್ದಿಲ್ಲ. ಉದಾಹರಣೆಯಾಗಿ ಗಮನಿಸಿ, ಒಂದು ದೇಹದಲ್ಲಿ ಕ್ಯಾನ್ಸರ್ ಇದೆ, ಸಕ್ಕರೆ ಕಾಯಿಲೆ ಇದೆ, ದೇಹದಲ್ಲಿ ಗಡ್ಡೆಗಳು ಬಂದಾವೆ, ದೇಹದಲ್ಲಿ ರಕ್ತ ಅಶುದ್ಧ ಆಗಿದೆ, ದೇಹದಲ್ಲಿ ಇನ್ಯಾವ್ಯಾವುದೋ ರೋಗ ರುಜಿನಗಳಿದ್ದಾವೆ. ಆ ದೇಹವನ್ನು ನೀವು ತೆಗೆದುಕೊಂಡು ಹೋಗ್ಬಿಟ್ಟು ಒಂದು ಹೊಂಗೆ ಮರದಡಿಯ ಕೆಳಗಡೆ ನೀವು ಕೂರಿಸಿದ್ರೆ, ಅಯ್ಯೋ ಇದಕ್ಕೆ ರೋಗ ಇದೆಯಪ್ಪ, ನಾನು ತಂಪಾದ ಗಾಳಿಯನ್ನು ಸೂಸುವುದಿಲ್ಲ ಎಂದು ಮರ ಅನ್ನುತ್ತಾ? ಮರದ ಕಾರ್ಯ ಏನು? ತಂಪಾಗಿ ಗಾಳಿಯನ್ನು ಸೂಸುವುದು. ಹಾಗೆಯೇ ದೈವಿಕ ಶಕ್ತಿ ಸಕಾರಾತ್ಮಕ ಶಕ್ತಿ.
ಹಗೂರದಲ್ಲಿ ಅತಿ ಹಗೂರ, ಯಾವುದು ನೋವಿಗೆ ಒಂದು ಕಿಡಿಯಷ್ಟು ಅಲ್ಲಿ ಸ್ಥಾನ ಇಲ್ಲ. ರೋಗ ಇರ್ತಕ್ಕಂಥ ದೇಹಕ್ಕೆ ರೋಗ ಇದೆ, ಆದರೆ ಈ ಹೊಂಗೆ ಮರದ ನೆರಳಿಗೇನು ಸಮಸ್ಯೆ, ವಾಯುವಿಗೇನು ಸಮಸ್ಯೆ? ಅದರ ಸಕಾರಾತ್ಮಕತೆಯನ್ನು ಬೀರುತ್ತೆ ವಾಯುವಿನ ರೂಪದಲ್ಲಿ. ಹಾಗಿದ್ದಾಗ ದೈವಶಕ್ತಿ ಸಕಾರಾತ್ಮಕವಾಗಿರುತ್ತೆ ಸಾಧಕನಿಗೆ. ದೇಹದಲ್ಲಿ ಎನರ್ಜಿಗಳ ಕಾಟ ಇರ್ಬೋದು, ದೇಹದಲ್ಲಿ ರೋಗ ಇರಬಹುದು, ದೇಹದಲ್ಲಿ ಅಶುದ್ಧತೆ ಇರಬಹುದು. ಯಾವುದೇ ಸಂದರ್ಭ ಇದ್ದರೆ ಆ ಕಾರಣಗಳಿಂದ ಆ ಸಾಧಕನಲ್ಲಿ ಅಥವಾ ಭಕ್ತಿ ಆಚರಣೆ ಮಾಡುವ, ಧ್ಯಾನ ಆಚರಣೆ ಮಾಡುವ ಸಿದ್ಧಿಶಕ್ತಿಯನ್ನು ಪಡಿತಕ್ಕಂತಹ ಮನುಷ್ಯರಾರಿರ್ತಾರೆ, ಸ್ತ್ರೀ ಪುರುಷರಾರಾದರೂ ಆಗಲಿ, ಅವರಿಗೆ ನೋವು ಬಾಧೆಗಳಾಗುವುದು ಆತ್ಮಗಳ ಕಾರಣದಿಂದ, ದೇಹದಲ್ಲಿನ ರೋಗ ರುಜಿನಿಯ ಕಾರಣದಿಂದ. ಮನುಷ್ಯ ಸ್ವಯಂ ತನ್ನನ್ನು ತಾನು ನಡೆಸದೆ ಆಲಸ್ಯವನ್ನ ಮಾಡಿಕೊಂಡು ದೇಹದ ಶಕ್ತಿಯನ್ನ, ಜೀವದ ಶಕ್ತಿಯನ್ನ, ಆತ್ಮದ ಶಕ್ತಿಯನ್ನ ಕುಂದಿಸಿಕೊಂಡಿರುವ ಕಾರಣ ಅದಕ್ಕೆ ನೋವಾಗತ್ತೆ. ದೈವಿಕ ಶಕ್ತಿ ಪ್ರವೇಶವಾದರೆ ಯಾರ ದೇಹಕ್ಕೂ ಬಾಧೆ ಇಲ್ಲ. ಬಾಧೆ ಕೊಡುವುದಾದರೆ ಅದು ದೈವಿಕ ಶಕ್ತಿಯೇ. ದೈವಿಕ ಶಕ್ತಿ ಜಗನ್ಮಾತೆ ತಾಯಿ. ತಾಯಿ ಮಗುವಿಗೋಸ್ಕರ ಸರ್ವವನ್ನೂ ತ್ಯಾಗ ಮಾಡ್ತಾಳೆ. ತಾಯಿ ಆಹಾರ ಪೋಷಣೆಯನ್ನು ಮಾಡ್ತಾಳೆ, ಹಾಗೆ ರಕ್ಷಣೆಯನ್ನು ಮಾಡ್ತಾಳೆ. ಎಲ್ಲಾದರೂ ನೋವು ಕೊಡೋದನ್ನು ನೋಡಿದ್ದೀರಾ? ಅದು ಯಾವುದೇ ಘಟ್ಟದಲ್ಲಿ ಜೀವದ ಜೊತೆ ನಡೀತಾ ಇದ್ರೆ ಅದಕ್ಕೆ ಶಿಕ್ಷಣ. ತಾಯಿ ಸಿಹಿ ತಿಂಡಿಯನ್ನು ಕೊಟ್ಟಿದ್ದಾಳೆ ತಿನ್ನು ಎಂದು, ಅದು ಮಣ್ಣಿಗೆ ಬೀಳಿಸ್ಕೊಂಡು ಮಣ್ಣು ಸಮೇತ ತಿಂಡಿ ತಿನ್ನಕ್ಕೋದ್ರೆ ಅದು ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಹೊಡೀತಾಳೆ. ಅದು ಶಿಕ್ಷಣ. ಇಡೀ ಜಗತ್ತಿನಲ್ಲಿ ಜೀವಗಳೆಲ್ಲವೂ, ಮನುಕುಲ ಜೀವಗಳೆಲ್ಲವೂ ಏನು ಶಿಕ್ಷೆಯನ್ನು ಅನುಭವಿಸುತ್ತಿವೆ, ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗಿವೆ. ಇದು ಶಿಕ್ಷಣ. ಈ ರೀತಿಯಾಗಿ ಬದುಕಬೇಕು ಎಂಬಂತಹ ಶಿಕ್ಷಣವೇ ವಿನ ಅದು ದೇವರು ಕೊಡ್ತಕ್ಕಂತಹ ಶಿಕ್ಷೆ ಅಲ್ಲ. ಹೀಗೆ ದೈವಿಕ ಶಕ್ತಿಯ ಉಪಸ್ಥಿತಿಯನ್ನು ಅವ್ರ ಜೊತೆಗಿದ್ದಾರೆ, ದೇಹದ ಹೊರಗಿದ್ದಾರೆ, ಸಕಾರಾತ್ಮಕತೆಯಿಂದ ವಾತಾವರಣ ಇರುತ್ತೆ. ಈ ರೀತಿಯಾದಂಥ ಲಕ್ಷಣಗಳು ಸಾಧಕನಲ್ಲಿ ಕಂಡು ಬರ್ತಾವೆ. ಬಾಧೆಗಳಿರೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಾವಿರ ಪ್ರತಿಶತ ಬಾಧೆಗಳಿರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಹಾಗೆ ಧ್ಯಾನಾಭ್ಯಾಸವನ್ನು ಮಾಡಲು ಸೂಕ್ತ ವಾತಾವರಣ, ಶುದ್ಧ ವಾತಾವರಣವನ್ನು ತಾವು ಬಯಸಿದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಆಸಕ್ತರು ಇದನ್ನು ತರಿಸ್ಕೊಂಡು ಇದರ ಸದುಪಯೋಗವನ್ನು ಪಡೆಯಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುವ ಸ್ಥಳಗಳಲ್ಲಿ ಹಾಕೋಬಹುದು. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡ್ರು, ಆಯಿಲು ಇತ್ಯಾದಿಗೆ ಆರ್ಡರ್ ಮಾಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಷನ್ಗಳು ತಮಗೆ ಸಿಗುತ್ತೆ. ಫ್ರೀಯಾಗಿ ಉಚಿತವಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ಇದನ್ನು ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಹಾಗೆಯೇ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಫೋನ್ ಕರೆ ಮೂಲಕ ನಿಮ್ಮ ವಿಷಯಗಳನ್ನು ಈ ಒಂದು ಕರೆ ಮೂಲಕ ಸಮಸ್ಯೆಗಳನ್ನು ಹೇಳ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.